Guru Information YouTube ಚಾನಲ್ಗೆ ಸ್ವಾಗತ. ಒಳ ಮೀಸಲಾತಿಗೆ ಮೋಕ್ಷ ಸಿಕ್ಕ ಬೆನ್ನಲ್ಲೇ ಸರ್ಕಾರಿ ನೇಮಕಾತಿಗೆ ಚಾಲನೆ. 85,000ಕ್ಕೂ ಅಧಿಕ ಹುದ್ದೆಗಳ ಭರ್ತಿಗೆ ಪ್ರಕ್ರಿಯೆ ಶೀಘ್ರದಲ್ಲಿಯೇ ಆರಂಭ. ಭಾದ್ರಪದ ತಿಂಗಳಿನಲ್ಲಿ ಬರುವಂತಹ ಚೌತಿ ಬಳಿಕ ನೌಕರಿ ಗ್ಯಾರಂಟಿ. ಒಳ ಮೀಸಲು ತೀರ್ಮಾನದ ಕಾರಣಕ್ಕಾಗಿಯೇ ಈ ಹಿಂದೆ 2024ರ ನವೆಂಬರ್ ತಿಂಗಳಿನಿಂದ ರಾಜ್ಯದಲ್ಲಿ ನನೆಗುದಿಗೆ ಬಿದ್ದಿರುವಂತಹ ಸರ್ಕಾರಿ ಹುದ್ದೆಗಳ ಭರ್ತಿ ಪ್ರಕ್ರಿಯೆ ಚೌತಿ ತರುವಾಯ ಮರುಚಾಲನೆ ಪಡೆದುಕೊಳ್ಳಲಿದೆ. ಸರ್ಕಾರದ ಪಗಾರ ಪಡೆಯುವಂತಹ ಕನಸು ಹೊತ್ತಿರುವಂತಹ ಲಕ್ಷಾಂತರ ಮಂದಿಗೆ ಇದು ಸುದಿನ, ಸು ಅವಕಾಶ, ಸುವರ್ಣ ಅವಕಾಶ ಎಂದು ಹೇಳ್ತಾ ಈ ನಿರ್ಬಂಧವು ತೆರವು ಆದೇಶಕ್ಕಾಗಿ ತುದಿಗಾಲಿನಲ್ಲಿ ಕಾಯುತ್ತಿದ್ದಾರೆ. ರಾಜ್ಯದ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯ ಆಗುವ ವೃಂದಗಳಲ್ಲಿನ ಹುದ್ದೆಗಳ ನೇರ ನೇಮಕಕ್ಕಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸಬಾರದೆಂದು ಈ ಹಿಂದೆ ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆ 2024ರ ನವೆಂಬರ್ 25ರಂದು ಆದೇಶ ಹೊರಡಿಸಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಹೊಸದಾಗಿ ಒಂದೇ ಒಂದು ನೇಮಕ ಕೂಡ ನಡೆದಿಲ್ಲ. ಹೀಗಾಗಿ ಸುತ್ತೋಲೆ ನೇರ ನೇಮಕಕ್ಕೆ ವಿಧಿಸಿರುವಂತಹ ನಿರ್ಬಂಧವನ್ನು ಮೊದಲು ತೆರವುಗೊಳಿಸಬೇಕಾಗುತ್ತದೆ. ಮಾಹಿತಿಗಳ ಪ್ರಕಾರ ಇಂದೋ ನಾಳೆಯೋ ಆದೇಶ ಹೊರಬೀಳಬಹುದು. ಹಾಗಾಗಿ ನಾವೆಲ್ಲರೂ ಕೂಡ ಇಂದಿನಿಂದಲೇ ಅಭ್ಯಾಸದಲ್ಲಿ ನಿರತರಾಗೋಣ ಎನ್ನುತ್ತಾ, ಬಳಿಕ ಈ ಆದೇಶ ಹೊರಬಿದ್ದ ಬಳಿಕ ಪರಿಶಿಷ್ಟ ಜಾತಿಗಳ ಒಳ ಮೀಸಲು ಸಂಬಂಧ ನಿಯಮಾವಳಿ ಸಿದ್ಧವಾಗಬೇಕು. ಬಳಿಕ ಪ್ರಕ್ರಿಯೆಗಳಿಗೆ ಚಾಲನೆ ಸಿಗಲಿದೆ ಎಂಬುದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಅಧಿಕಾರಿಗಳ ವಿವರಣೆಯಾಗಿದೆ. ಲಭ್ಯ ಮಾಹಿತಿಯ ಪ್ರಕಾರ ಸುಮಾರು 85,000 ಹುದ್ದೆಗಳ ನೇಮಕಕ್ಕಾಗಿ ಎಲ್ಲ ಇಲಾಖೆಗಳ ಒಟ್ಟು ಬೇಡಿಕೆ ವಿವಿಧ ಹಂತಗಳಲ್ಲಿವೆ. ಹಾಗೆ ಕೆಲವು ಆರ್ಥಿಕ ಇಲಾಖೆ ಅನುಮತಿಗಾಗಿ ಕೋರಿರುವ ಹಂತದಲ್ಲಿದ್ದರೆ, ಮತ್ತೆ ಕೆಲವು ಇಲಾಖೆ ಹಂತದಲ್ಲಿ ಪ್ರಸ್ತಾವನೆ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ. ಇನ್ನು ಬಡ್ತಿ ನಿಯಮದಲ್ಲೂ ಕೂಡ ಬದಲಾವಣೆ ಆಗಲಿದೆ ಅಂತಕ್ಕಂಥ ಮಾಹಿತಿಯನ್ನು ನಾವು ನೋಡ್ಬೋದು. ಸರ್ಕಾರಿ ನೌಕರಿಗೆ ಬಡ್ತಿ ನೀಡುವ ಪ್ರಕ್ರಿಯೆಯಲ್ಲಿ ಇಷ್ಟು ದಿನಗಳವರೆಗೂ ಕೂಡ ಪರಿಶಿಷ್ಟ ಮೀಸಲು ಹಂಚಿಕೆ ಒಟ್ಟಾಗಿ ನಡೆಯುತ್ತಿದೆ. ಸರ್ಕಾರದ ಹೊಸ ಆದೇಶ ಪ್ರಕಟಗೊಳ್ಳುತ್ತಿದ್ದಂತೆ ಶೇಕಡ 17ರ ಎಸ್ಸಿ ಮೀಸಲು 6, 6, 5ರಂತೆ ವಿಭಜಿಸಿ ಹಂಚಿಕೆ ಮಾಡಬೇಕಾಗುತ್ತದೆ. ಈ ರೀತಿ ಮೀಸಲಾತಿ ಹಂಚಿಕೆ ಮಾಡುವ ಮುನ್ನ ರೋಸ್ಟರ್ ಬಿಂದು ನಿಗದಿಗೆ ಮಾರ್ಗಸೂಚಿ ಮಾಡಬೇಕಾಗುತ್ತದೆ. ಒಟ್ಟಾರೆ ಬಡ್ತಿ ನಿಯಮದಲ್ಲೂ ಕೂಡ ಬದಲಾವಣೆ ಆಗಲಿದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಇನ್ನು ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಇಲಾಖೆಯಿಂದ ವಾಯುವ್ಯ ಕರ್ನಾಟಕ ಸಾರಿಗೆಯ 1,000 ಚಾಲಕರ ಹುದ್ದೆ ಭರ್ತಿ ಪ್ರಕ್ರಿಯೆ ನಡೆದಿದೆ. ನಿರ್ಬಂಧ ತೆರವು ಆಗುತ್ತಿದ್ದಂತೆಯೇ ಪ್ರಕ್ರಿಯೆ ನಡೆಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಹಾಗೆಯೇ ಒಟ್ಟಾರೆಯಾಗಿ 4,500 ಹುದ್ದೆಗೆ ಭರ್ತಿ ಮಾಡಬೇಕಾಗಿದ್ದು, ಹಣಕಾಸು ಇಲಾಖೆಗೆ ಕೋರಲಾಗಿದೆ ಎನ್ನುವಂತಹ ಅಂಶವನ್ನು ತಿಳಿಸಿದ್ದಾರೆ.
ನೋಡ್ರಿ, ವಿಶೇಷ ಏನಂದರೆ 80,005 ಹುದ್ದೆಗಳು ಗುತ್ತಿಗೆ ಮೇಲೆ ಕೆಲಸ ಮಾಡುತ್ತಿರುವ ಸಿ ಮತ್ತು ಡಿ ವರ್ಗದವರು. ಇಲಾಖೆಗಳು 43 ಇಲಾಖೆಗಳು ಇದ್ದಾವೆ. ಅದರಲ್ಲಿ ಮಂಜೂರಾದಂತಹ ಹುದ್ದೆಗಳು 7,76,414 ಹುದ್ದೆಗಳು ಮಂಜೂರಾಗಿದ್ದಾವೆ. ಅದರಲ್ಲಿ ಭರ್ತಿಯಾಗಿರುವಂತಹ ಹುದ್ದೆಗಳು 4,91,533 ಹುದ್ದೆಗಳು ಖಾಲಿ ನಡೀತಾ ಇದ್ದಾವೆ. ಇನ್ನು ಖಾಲಿ ಇರುವಂತಹ ಹುದ್ದೆಗಳು 2,84,881 ಹುದ್ದೆಗಳು ಖಾಲಿ ಇದ್ದಾವೆ. ಇನ್ನು ಎ ವೃಂದದಲ್ಲಿ 16,017, ಬಿ ವೃಂದದಲ್ಲಿ 16,734, ಸಿ ಮತ್ತು ಡಿಯಲ್ಲಿ 25,16,635 ಹುದ್ದೆಗಳು ಖಾಲಿ ಇದ್ದಾವೆ. ಒಳ ಮೀಸಲು ಆದೇಶ ಬಳಿಕ ಬಡ್ತಿ, ಬೆಟ್ಟದಷ್ಟಿವೆ ಖಾಲಿ ಹುದ್ದೆಗಳು. ಇನ್ನು ಕೆಲವು ಇಲಾಖೆಯಿಂದ ತಿರಸ್ಕೃತ ಅಥವಾ ಪರಿಷ್ಕರಣೆಯ ಸ್ವರೂಪದಲ್ಲಿ ಕೆಲವು ಇಲಾಖೆಗಳ ಅಧಿಸೂಚನೆಗಳು ಇದ್ದಾವೆ. ಕೊರತೆ ವಿಪರೀತ. ಇಲಾಖೆಗಳಲ್ಲಿ ಮಂಜೂರಾದಂತಹ ಹುದ್ದೆಗಳಿಗೂ ಖಾಲಿ ಇರುವ ಹುದ್ದೆಗಳಿಗೂ ಅಂತರ ಅಜಗಜಾಂತರ ಇದೆ. ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇದೆ. ಕೋವಿಡ್ ಹಾಗೂ ನಂತರದ ವರ್ಷಗಳಲ್ಲಿ ನೇಮಕ ಪ್ರಕ್ರಿಯೆ ಮಂದಗತಿಯಲ್ಲಿ ಸಾಗಿರುವುದು, ನೇಮಕ ಪ್ರಕ್ರಿಯೆಗಳಿಗೆ ಕೋರ್ಟ್ನಲ್ಲಿ ತಡೆ ಸಿಗುತ್ತಿರುವುದರಿಂದ ವ್ಯತ್ಯಾಸದ ಕಂದಕ ಹೆಚ್ಚಾಗುತ್ತಿದೆ. 2024ರ ನವೆಂಬರ್ನಿಂದ ಈವರೆಗೂ ಕೂಡ ನೇಮಕ ಪ್ರಕ್ರಿಯೆ ಪೂರ್ಣ ನಿಂತಿರುವ ಕಾರಣ ಆಡಳಿತ ಯಂತ್ರದ ಮೇಲೂ ಪರಿಣಾಮ ಬೀರಲಾರಂಭಿಸಿದೆ. ಇಲಾಖೆಗಳ ನೇಮಕಾತಿ ಹಾದಿಯನ್ನು ನಾವು ನೋಡೋದಾದರೆ ಒಟ್ಟು 12 ಅಂಶಗಳನ್ನು ನಾವಿಲ್ಲಿ ನೋಡ್ಬೋದು. ಭೂಮಾಪನ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಭೂಮಾಪಕರ ಹುದ್ದೆ ಪೈಕಿ 650 ಹುದ್ದೆಗಳನ್ನು ಕೆಪಿಎಸ್ಸಿ ಮೂಲಕ ನೇರ ನೇಮಕ ಭರ್ತಿ ಮಾಡಲು ಹೊಸ ಅಧಿಸೂಚನೆ ಹೊರಡಿಸಲಿದೆ. ಇನ್ನು ಎರಡನೇ ಅಂಶ, ಕರ್ನಾಟಕ ಲೋಕಸೇವಾ ಆಯೋಗದ ಮೂಲಕ 247 ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ನೇಮಕ ಪ್ರಕ್ರಿಯೆ ಕೊನೆಯ ಹಂತದಲ್ಲಿದೆ. ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 1 ವೃಂದದ ರಾಜ್ಯ ಮಟ್ಟದ ಕರಡು ಜ್ಯೇಷ್ಠತಾ ಪಟ್ಟಿ ಪ್ರಕಟಿಸಲಾಗಿದ್ದು, ಆಕ್ಷೇಪಣೆ ಪರಿಶೀಲನಾ ಹಂತದಲ್ಲಿದೆ. ಇನ್ನು ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 1 202 ಹುದ್ದೆಗಳು, 298 ಹುದ್ದೆಗಳು ಕಾರ್ಯದರ್ಶಿ ಗ್ರೇಡ್ 2ನಲ್ಲಿದ್ದಾವೆ. ಇನ್ನು 87 ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ನೇಮಕಕ್ಕೆ ಆರ್ಥಿಕ ಕೆಪಿಎಸ್ಸಿಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಇನ್ನು ಐದನೇ ಅಂಶ, ಕಾಲೇಜು ಶಿಕ್ಷಣ ಇಲಾಖೆ ಗ್ರೂಪ್ ಎ ವೃಂದದಲ್ಲಿ ಮಂಜೂರಾದಂತಹ ಒಟ್ಟು 412 ಹುದ್ದೆಗಳಲ್ಲಿ ಆರ್ಥಿಕ ಇಲಾಖೆ ಅನುಮತಿ ನೀಡಿದೆ. ಪರೀಕ್ಷಾ ಪ್ರಾಧಿಕಾರದಿಂದ 312 ಪ್ರಾಂಶುಪಾಲರ ಹುದ್ದೆಗಳನ್ನು ನೇರ ನೇಮಕ ಪ್ರಕ್ರಿಯೆಗೆ ಕ್ರಮ ವಹಿಸಲಾಗಿದೆ.
ಇನ್ನು ಆರನೇ ಅಂಶ, 2025-26ನೇ ಸಾಲಿನಲ್ಲಿ ಆಯವ್ಯಯದ ಭಾಷಣದ ಘೋಷಣೆಯಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಹಾಗೂ ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ 2000 ಹುದ್ದೆಗಳ ಭರ್ತಿ ಮಾಡಲು ಕ್ರಮ ವಹಿಸಲಾಗುತ್ತಿದೆ. ಏಳನೇ ಅಂಶ, ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರುವಂತಹ ಪ್ರಥಮ ದರ್ಜೆ ಸಹಾಯಕರ ಮತ್ತು ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗಳನ್ನು ಆರ್ಥಿಕ ಇಲಾಖೆ ಸಹಮತಿ ಮೇರೆಗೆ ಒಟ್ಟು 93 ಹುದ್ದೆಗಳನ್ನು ನೇರ ನೇಮಕದ ಮೂಲಕ ಭರ್ತಿ ಮಾಡಲು ಕೆಇಎ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಇನ್ನು ಎಂಟನೇ ಅಂಶ, ಕಲ್ಯಾಣ ಕರ್ನಾಟಕದ ಪ್ರದೇಶದ ಏಳು ಜಿಲ್ಲೆಗಳಲ್ಲಿರುವಂತಹ ಖಾಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳು 4882 ಹಾಗೂ ಪ್ರೌಢಶಾಲೆಯ ಹುದ್ದೆಗಳು 385, ಒಟ್ಟು ಸೇರಿಸಿ 5267 ಹುದ್ದೆಗೆ ಭರ್ತಿಗೆ ಅವಕಾಶ ಸಿಕ್ಕಿದೆ. ಪ್ರಕ್ರಿಯೆ ಮುಂದುವರಿಸಬೇಕಾಗಿದೆ. ಇನ್ನು ಒಂಬತ್ತು, ಆರೋಗ್ಯ ಇಲಾಖೆಯಲ್ಲಿರುವಂತಹ 120 ತಜ್ಞ ವೈದ್ಯರು ಮತ್ತು 110 ಸಾಮಾನ್ಯ ಕರ್ತವ್ಯ ವೈದ್ಯಾಧಿಕಾರಿಗಳ ಹುದ್ದೆಗಳನ್ನು ನೇರ ನೇಮಕದ ಮೂಲಕ ಭರ್ತಿ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆಗೆ ಅನುಮತಿ ನೀಡಿದೆ. ಇನ್ನು 10ನೇ ಅಂಶ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಖಾಲಿ ಇರುವಂತಹ ವಿಷಯಗಳ ಒಟ್ಟು 4511 ಹುದ್ದೆಗಳ ಪೈಕಿ 814 ವಿವಿಧ ವಿಷಯಗಳ ಹುದ್ದೆ ಭರ್ತಿಗೆ ಅನುಮತಿ ಸಿಕ್ಕಿದೆ. ಅನುಮತಿ ನೀಡಲಾದ ವಿವಿಧ ವಿಷಯಗಳ ಉಪನ್ಯಾಸಕರ ಹುದ್ದೆಗಳ ನೇರ ನೇಮಕದಲ್ಲಿ ಮೀಸಲಾತಿ ಬಿಂದುಗಳನ್ನು ನಿಗದಿಪಡಿಸುವಂತಹ ಕೆಲಸ ನಡೆದಿದೆ. ಇನ್ನು 11ನೇದು, 400 ಪಶು ವೈದ್ಯಾಧಿಕಾರಿಗಳ ನೇಮಕ ಮಾಡಲು ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಪ್ರಕ್ರಿಯೆ ವಿವಿಧ ಹಂತದಲ್ಲಿದೆ. 12, ಪಶುಸಂಗೋಪನಾ ಇಲಾಖೆಯಲ್ಲಿರುವಂತಹ ಖಾಲಿ ಇರುವ ಸಿ ವೃಂದದ ಅರೆತಾಂತ್ರಿಕ ಹುದ್ದೆಗಳಿಗೆ ಎದುರಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಅರೆತಾಂತ್ರಿಕ ಸಿಬ್ಬಂದಿಯನ್ನು ನೇಮಕ ಮಾಡುವ ಪ್ರಸ್ತಾವನೆ ಹಂತದಲ್ಲಿದೆ. ಇನ್ನು ಖಾಲಿ ಇರುವಂತಹ ಇಲಾಖಾವಾರು ಹುದ್ದೆಗಳನ್ನು ನೀವಿಲ್ಲಿ ನೋಡ್ಬೋದು. ಕೃಷಿ ಇಲಾಖೆಯಲ್ಲಿ 6773, ಪಶು ಸಂಗೋಪನೆ ಇಲಾಖೆಯಲ್ಲಿ 10,755, ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ 8334 ಹುದ್ದೆಗಳು, ಸರ್ಕಾರದಲ್ಲಿ ಸಹಕಾರ ಸಂಘದಲ್ಲಿ 4855, ಡಿಪಿಎಆರ್ನಲ್ಲಿ 6191 ಹುದ್ದೆಗಳು, ಆರ್ಥಿಕ ಇಲಾಖೆಯಲ್ಲಿ 9536, ಅರಣ್ಯ ಇಲಾಖೆಯಲ್ಲಿ 6337, ಉನ್ನತ ಶಿಕ್ಷಣ ಇಲಾಖೆಯಲ್ಲಿ 13,227, ಒಳ ಆಡಳಿತದಲ್ಲಿ 26,168, ತೋಟಗಾರಿಕಾ ಇಲಾಖೆಯಲ್ಲಿ 2969, ಕಾರ್ಮಿಕ ಇಲಾಖೆಯಲ್ಲಿ 2613, ಕಾನೂನು ಇಲಾಖೆಯಲ್ಲಿ 7853, ಆರೋಗ್ಯ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ 37,069, ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ 4159, ಕಂದಾಯ ಇಲಾಖೆಯಲ್ಲಿ 11,145, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ 10,898, ಪರಿಶಿಷ್ಟ ಜಾತಿ ಕಲ್ಯಾಣ ಇಲಾಖೆಯಲ್ಲಿ 9980, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ 70,727, ರೇಷ್ಮೆ ಇಲಾಖೆಯಲ್ಲಿ 3222, ಕೌಶಲ ಅಭಿವೃದ್ಧಿ ಇಲಾಖೆಯಲ್ಲಿ 3923, ಪರಿಶಿಷ್ಟ ಪಂಗಡದಲ್ಲಿ 2429 ಹುದ್ದೆಗಳು ಖಾಲಿದಾವೆ. ಹಾಗೆಯೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ 4544 ಹುದ್ದೆಗಳು ಖಾಲಿ ಇದೆ ಎಂದು ನಾವು ಈ ಮೂಲಕ ತಿಳಿದುಕೊಳ್ಬೋದು. ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಹೊರಡಿಸಬಹುದಾದಂತಹ ಅಧಿಸೂಚನೆಗಳಾಗಿವೆ. ಈಗಾಗಲೇ ನಾವು ಓದುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕಂತ ನಾನು ಕೇಳ್ಕೊಳ್ತಾ, ಹಾಗೆ ನಾವೆಲ್ಲರೂ ಕೂಡ ಒಂದು ಹುದ್ದೆಯನ್ನು ಪಡೆದುಕೊಳ್ಬೇಕಾಗಿ ವಿನಂತಿ. Thank you.